ತಪ್ಪು ಮಾಹಿತಿ ನೀಡಿದ ನಾಡ ತಹಶೀಲ್ದಾರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಯಾವುದೇ ರೀತಿಯಿಂದ ಒಂದು ಇಲಾಖೆಯ ಸಿಬ್ಬಂದಿ ವರ್ಗದವರು ಮತ್ತು ಅಧಿಕಾರಿಗಳು ಸೇರಿಕೊಂಡು ಆ ಒಂದು ರಿಪೇರಿ ಮಾಡಿಕೊಳ್ಳಲಿಕ್ಕೆ, ಸ್ವಚ್ಛತೆ ಇಟ್ಕೊಳ್ಳಲಿಕ್ಕೆ ಅವಕಾಶವಿಲ್ಲ. ಆದರೂ ಕೂಡ ನಮ್ಮ ಬುದ್ಧಿವಂತ ನಾಡ ತಹಸೀಲ್ದಾರರು ಮತ್ತು ಸಿಬ್ಬಂದಿ ವರ್ಗದವರು ಸೇರಿಕೊಂಡು ಇಲ್ಲಿ ತಲೆಗೆ ಇಂತಿಷ್ಟು ಹಣಗಳನ್ನ ಸೇರಿಸಿಕೊಂಡು ಸುಮಾರು 4ರಿಂದ 5 ಲಕ್ಷ ರೂಪಾಯಿ ಹಣವನ್ನ ಖರ್ಚು ಮಾಡಿಕೊಂಡು ಇವತ್ತು ನಾಡ ತಹಸೀಲ್ದಾರ್ ಏನ್ ಕಚೇರಿ ಇದೆಯಲ್ಲ ಅದನ್ನ ರಿಪೇರಿ ಮಾಡಿಕೊಂಡಿದ್ದಾರೆ. ಇವರಿಗೆ ರಾಜ್ಯ ಸರ್ಕಾರ ಈ ಒಂದು ಬರ್ತಕ್ಕಂಥ ಮುಂದಿನ ನವೆಂಬರ್ನಲ್ಲಿ ಒಂದು ಇವರಿಗೆ ರಾಜ್ಯ ಸರ್ಕಾರದ ವತಿಯಿಂದ ಹೊಸ ಪ್ರಶಸ್ತಿಯನ್ನು ಕೊಟ್ಟು ಇವರಿಗೆ ಗೌರವಿಸಬೇಕಾಗಿದೆ. ಆ ಒಂದು ವಿಚಾರವಾಗಿ ಇವತ್ತು ನಿಮ್ಮ ಮುಂದೆ ನಾವು ಹೇಳಲಿಕ್ಕೆ ಹೊರಟಿದ್ದೀವಿ. ಯಾಕಂದ್ರೆ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಸರ್ಕಾರಿ ನೌಕರರ ನಡವಳಿಯಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರಿ ನೌಕರಸ್ಥರು ತಮ್ಮ ವಂತಿಕೆ ಆಗಲಿ, ಸ್ವಂತ ಹಣವಾಗ್ಲಿ ಅಥವಾ ಇನ್ನೊಬ್ಬರಿಂದ ಪಡೆದುಕೊಳ್ಳೋದಾಗ್ಲಿ ಸರ್ಕಾರಿ ಇಲಾಖೆಗೆ ಅಥವಾ ಸರ್ಕಾರಿ ಕಚೇರಿಯಲ್ಲಿ ಕುಳಿತುಕೊಂಡು ಸ್ವಂತಕ್ಕಾಗಿ ಬಳಸದಂಥದ್ದು ನಿರ್ಬಂಧವಾಗಿದೆ.
सर हाँ सर, आहे सर आहे
ಇದು 2021ರ ಈ ಅಧಿನಿಯಮದಲ್ಲಿ ಬರ್ತಕ್ಕಂಥ ಈ ವಿಚಾರದಲ್ಲಿ ಅದು ಕೂಡ ನಿರ್ಬಂಧಿಸಲಾಗಿದೆ. ಆದರೆ ಇಲ್ಲಿ ನಾಡ ತಹಸೀಲ್ದಾರ್ ಹೇಳ್ತಕ್ಕಂಥದ್ದು ಏನಪ್ಪಾ ವಿಷಯ ಅಂತಂದ್ರೆ, ನಾವೆಲ್ಲರೂ ಸೇರಿಕೊಂಡು ಇಲ್ಲಿರ್ತಕ್ಕಂಥ VA ಮತ್ತು ತಲಾಟಿ ಗಿರ್ದಬಾರ್ಗಳು ಹಾಗೂ ನಮ್ಮ ಸಿಬ್ಬಂದಿಗಳು ಸೇರಿಕೊಂಡು ಸುಮಾರು 4ರಿಂದ 5 ಲಕ್ಷ ರೂಪಾಯಿನ ಈ ಒಂದು ನಾಡ ತಹಸೀಲ್ದಾರ್ ಕಚೇರಿಗೆ ಸುಣ್ಣ, ಬಣ್ಣ ಮತ್ತು ಟೈಲ್ಸ್ಗಳನ್ನು ಹಾಕಿಕೊಂಡು ರಿಪೇರಿ ಮಾಡಿಕೊಂಡಿದ್ದೇವೆ ಅಂತಕ್ಕಂಥ ಹಿಂಬರವನ್ನ ಅಲ್ಲಿ ಮಾಹಿತಿ ಕೇಳ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತ ತುಕಾರಾಮ್ ಗೌರಿ ಅವರಿಗೆ ರವಾನೆ ಮಾಡ್ತಾರೆ. ಆ ವಿಚಾರವಾಗಿ ಒಂದಿಷ್ಟು ನಾವು ಇಲ್ಲಿ ಅದನ್ನ ಮಾಡಬೇಕಾಗಿರ್ತಕ್ಕಂಥ ವಿಶೇಷ ಸುದ್ದಿ ಏನಪ್ಪಾ ಅಂದ್ರೆ, ಸರ್ಕಾರಿ ಇಲಾಖೆ ಅಧಿಕಾರಿಗಳು ಸೇರಿಕೊಂಡು ಸರ್ಕಾರದಿಂದ ಬಂದಂತ ಹಣಗಳನ್ನ ನುಂಗಿ ನೀರು ಕುಡಿದು ಇನ್ಯಾರ್ದೋ ದುಡ್ಡುಗಳನ್ನ ಚಂದ ವಸೂಲಿ ಮಾಡಿ ಅಲ್ಲಿ ರಿಪೇರಿ ಮಾಡ್ಕೊಳ್ತಾರಂತೆ, ಮಾಡ್ಕೊಂಡಿದ್ದಾರಂತೆ. ಅದು ಸುಮಾರು ನಮ್ಗಂದಿನ ಅಂದಾಜಿನ ಪ್ರಕಾರ 4ರಿಂದ 5 ಲಕ್ಷ ರೂಪಾಯಿ ಖರ್ಚಾಗಿರ್ಬೋದು ಅಂತಕ್ಕಂಥ ಮಾತು ಒಂದ್ ಕಡೆ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಇವತ್ತು ಜಿಲ್ಲಾಧಿಕಾರಿ ಕೆಳಗಡೆ ಇರ್ತಕ್ಕಂಥ ಇವತ್ತೇ ನಮ್ಮ ದೊಡ್ಡ ಹೊಸದಾಗಿ ವಿಕಾಸ್ ಸೌಧ ತರ ಕಟ್ಟಲಿಕ್ಕೆ ನಮ್ಮ ಈ ಒಂದು ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರಾಗ್ಲಿ, ರಹೀಂ ಖಾನ್ ಅವರಲ್ಲಿ ಸುಮಾರು 10 ವರ್ಷಗಳಿಂದ ಇದೊಂದು ಕಟ್ಟಬೇಕು ಇಲ್ಲಿ ಜಿಲ್ಲಾಧಿಕಾರಿ ಭವನದಲ್ಲಿ ಅಂತಕ್ಕಂಥ ವಿಚಾರಗಳು ಮಾಡ್ಕೊಂಡು ಕೂಡ ಅಲ್ಲಿ ಕಟ್ಲಿಕ್ಕಾಗ್ಲಿಲ್ಲ.
ಆದರೆ ಈ ಸರ್ಕಾರಿ ನೌಕರರ ಏನ್ ತಹಸೀಲ್ದಾರ್ ಇದ್ದಾರೆ, ನಾಡ ತಹಸೀಲ್ದಾರ್ ಅವರ ಬುದ್ಧಿವಂತಿಕೆ ಉಪಯೋಗಿಸಿಕೊಂಡು ಜಿಲ್ಲಾ ಅಧಿಕಾರಿಗಳಾಗಲಿ ಅಥವಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ ಅಥವಾ ರಹೀಂ ಖಾನ್ ಅವರಾಗಲಿ ಅಥವಾ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳಾಗಲಿ ಈ ಒಂದು ನಮ್ಮ ಜಿಲ್ಲೆ ನಾಡ ತಹಸೀಲ್ದಾರ್ ಅವರ ಹೇಗೆ ಹಣ ಬಳಕೆ ಮಾಡಿಕೊಂಡಿದ್ರು ಎಂಬುದನ್ನ ತಿಳಿದುಕೊಂಡು ಅವರು ಕೂಡ ಈ ತರ ವಿಕಾಸಸೌಧ ಆಗಲಿ, ವಿಧಾನಸೌಧ ಆಗಲಿ ಅಥವಾ ಇನ್ಯಾವುದೋ ಜಿಲ್ಲಾಧಿಕಾರಿ ಕಚೇರಿ ರಿಪೇರಿ ಮಾಡ್ಕೊಳ್ಬೋದಲ್ಲ, ಯಾಕೆ ಅವರು ಸರ್ಕಾರದ ಮೇಲೆ ಒಂದಿಷ್ಟು ಬರೆ ಹಾಕೊಂಡು ಕೂತ್ಕೊಳ್ತಾರೆ ಅಂತಕ್ಕಂಥ ವಿಚಾರವನ್ನ ಇವತ್ತು ಸಾರ್ವಜನಿಕರ ಮುಂದೆ ನಾವು ತಂದಿಡ್ತಾ ಇದೀವಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಈಗ ನಿಮಗೆ ಒಂದು ನಾವು ವಿಶೇಷವಾಗಿರ್ತಕ್ಕಂಥ ಈ ಒಂದು ನಾಡ ತಹಸೀಲ್ದಾರ್ಗೆ ಸಂಬಂಧಪಟ್ಟಂತ ಕಚೇರಿಯನ್ನು ನವೀಕರಣ ಮಾಡಿಕೊಂಡಿದ್ದಾರೆ. ನವೀಕರಣಗಳನ್ನ ಹೇಗೆ ಮಾಡಿಕೊಂಡಿದ್ದೀರಿ, ಯಾವ ಬಜೆಟ್ನಲ್ಲಿ ಮಾಡಿಕೊಂಡಿದ್ದೀರಿ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ತುಕಾರಾಮ್ ಗೌರಿ ಅವರು ಮಾಹಿತಿ ಹಕ್ಕಿನ ನಿಯಮದಡಿಯಲ್ಲಿ ಅರ್ಜಿ ಸಲ್ಲಿಸಿದಾಗ ಅವ್ರು ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ನಮ್ಮ ಸಿಬ್ಬಂದಿಗಳು ಸೇರಿಕೊಂಡು ನಮ್ಮಲ್ಲಿರ್ತಕ್ಕಂಥ ಎಲ್ಲ VA, village accountant ಅಥವಾ ತಲಾಟಿ ಗಿರ್ದವರು ಹಾಗೂ ಸಂಬಂಧಪಟ್ಟಂತ ಎಲ್ಲರೂ ಸೇರಿಕೊಂಡು ಇದನ್ನು 4ರಿಂದ 5 ಲಕ್ಷವರೆಗೂ ನಾವು ಖರ್ಚು ಮಾಡಿಕೊಂಡಿದ್ದೇವೆ, ನಮ್ಮ ಸ್ವಂತ ಹಣಗಳನ್ನ ಹಾಕಿದ್ದೇವೆ ಅಂತಕ್ಕಂಥ ಮಾತನ್ನ ಅಲ್ಲಿ ಅವರಿಗೆ ಬಹಿರಂಗವಾಗಿ ಪತ್ರ ಮೂಲಕ ತಿಳಿಸಿರ್ತಾರೆ. ಹಾಗಾದರೆ ಯಾಕೆ ನಮ್ಮ ರಾಜ್ಯಕ್ಕೆ ಇದೊಂದು ಮಾಡಲ್ ಆಗಬಾರ್ದು ಅಂತಕ್ಕಂಥ ವಿಚಾರವನ್ನ ಇವತ್ತು ನಾವು ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಕಂದಾಯ ಮಂತ್ರಿಗಳಾಗ್ಲಿ ಅಥವಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗ್ಲಿ ಯಾಕೆ ಹೇಳಬಾರದು ಅಂತಕ್ಕಂಥ ವಿಚಾರವನ್ನ ನಿಮ್ಮ ಗಮನಕ್ಕೆ ನಾವು ತರ್ತಾ ಇದೀವಿ. ಹಾಗಾದರೆ ಇಲ್ಲಿ ಸಾಕಷ್ಟು ಬಜೆಟ್ ಇರುತ್ತೆ ಜಿಲ್ಲಾ ಪಂಚಾಯತ್ನಲ್ಲಿ. ಜಿಲ್ಲಾ ಪಂಚಾಯತ್ ಎಷ್ಟು ಗಲೀಜಾಗಿದೆ, ಅದು ತಳ್ಕೊಳ್ಳಿಕ್ ಆಗ್ತಾ ಇಲ್ಲ ಅವರಿಗೆ. DC office ಇವತ್ತು ಡೆಮೊಲಿಷ್ ಮಾಡ್ತಾ ಇದ್ದಾರೆ, ಅದನ್ನೇ ಇವರೆಲ್ಲ ಸೇರ್ಕೊಂಡು ಮಾಡ್ಬೋದಿತ್ತಲ್ಲ, ಯಾಕೆ ಸರ್ಕಾರದಿಂದ 50 ಕೋಟಿ ತಗೊಂಡು ಅಲ್ಲಿ ರಿಪೇರಿ ಮಾಡ್ಬೇಕಂತ ಉದ್ದೇಶ ಇತ್ತು? ಇವರಿಗೆ ಒಂದಿಷ್ಟು ದೊಡ್ಡ ಬಹುಮಾನ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳ್ತಾ ಇದ್ದೇವೆ. ಬಂಧುಗಳೇ, ಆ ಸುದ್ದಿ ಏನಂತ ಹೇಳಿದಾರೆ ಅನ್ನೋದನ್ನ ನಿಮಗೆ ನಾವು ತೋರಿಸ್ತೀವಿ. ಇಲ್ಲಿ ಮಾಹಿತಿ ಹಕ್ಕಿನಲ್ಲಿ ಪಡೆದುಕೊಂಡಂತ ಸಾಮಾಜಿಕ ಕಾರ್ಯಕರ್ತರು ಕೂಡ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ನೋಡ್ಕೊಂಡು.
ರಾಜ್ಯದಲ್ಲಿರ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬೀದರ್ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಮತ್ತು ಉತ್ತರ ಕ್ಷೇತ್ರದಲ್ಲಿ ರಹೀಂ ಖಾನ್ ಅವರು ಕಾಂಗ್ರೆಸ್ ಪಕ್ಷದಿಂದ ಇವರು ಬರ್ತಾರೆ. ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದನ್ನ ತಾವು ನೋಡ್ಬೋದು. ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಜನವಾಡ ನಾಡ ಕಚೇರಿಯಲ್ಲಿ ಆಗಿರ್ತಕ್ಕಂಥ ಘಟನೆ ತಾವು ಗಮನಿಸಬಹುದು. ಯಾವುದೇ ಸರ್ಕಾರಿ ಕಚೇರಿಗಳಿಗೆ ನವೀಕರಣ ಆಗಲಿ ಅಥವಾ ಯಾವುದೇ ಕಾಮಗಾರಿ ಮಾಡಬೇಕಾಗಿದ್ದಾಗ ಸರ್ಕಾರದ ಅನುದಾನ ಬಳಸ್ಕೊಂಡು ಕಾಮಗಾರಿಯನ್ನು ಮಾಡಲಾಗಿರ್ತಕ್ಕಂಥ ವಿಷಯ. ಆದರೆ ಇಲ್ಲಿ ಒಂದು ಹೊಸದಾಗಿ ಇರ್ತಕ್ಕಂಥ ವಿಷಯ ತಾವು ಗಮನಿಸಬಹುದು.
ಈಗ ಸದ್ಯದಲ್ಲಿರ್ತಕ್ಕಂಥ ನಾಡ ಕಚೇರಿ ಬಹಳ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಒಂದು ಕಟ್ಟಡ ಆಗಿತ್ತು. ಅದನ್ನು ನವೀಕರಣಗೊಳಿಸಲಿಕ್ಕೆ ನಾನು 2 ವರ್ಷಗಳ ಹಿಂದ್ಗಡೆ ಒಂದು RTIಯಲ್ಲಿ ಅರ್ಜಿ ಹಾಕ್ತೇನೆ. ಈ ಒಂದು ಕಟ್ಟಡ ಯಾವ ಒಂದು ಅನುದಾನದಲ್ಲಿ ನವೀಕರಣಗೊಳಿಸಲಾಗಿದೆ, ಇದನ್ನ ಸುಣ್ಣ ಬಣ್ಣ ಮಾಡಿ ರಿಪೇರಿ ಮಾಡಲಾಗಿದೆ, ಇದಕ್ಕೆ ಖರ್ಚಾಗಿರ್ತಕ್ಕಂಥ ಅನುದಾನ ಎಷ್ಟು, ಯಾವ ಗುತ್ತೇದಾರನಿಗೆ ಇದೊಂದು ಟೆಂಡರ್ ಬಿಟ್ಟಿತ್ತು ಅಂತಕ್ಕಂಥ ಒಂದು ಸಿಂಪಲ್ ಮಾಹಿತಿ ನಾನು ವಿಷಯ ಕೇಳಿದ್ದೆ. ಆದರೆ ಅದಕ್ಕೆ ಅವರು ಉತ್ತರ ಕೊಡ್ತಾರೆ, ಅನುದಾನದಿಂದ ಮಾಡದೆ ನಾವು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಸ್ವತಃ ನಾವೇ ನಮ್ಮ ಜೇಬಿನಿಂದ ಖರ್ಚು ಮಾಡಿ ಆ ಒಂದು ಕಟ್ಟಡ ಕಾಮಗಾರಿಯನ್ನು ನಾವು ಮಾಡಿರ್ತೇವೆ ಅಂತಕ್ಕಂಥ ಉತ್ತರವನ್ನು ಬರ್ತದೆ. ಅದಕ್ಕೆ ನಾನು ಪುನಃ ಮತ್ತೆ ಹಾಕ್ತೇನೆ. ಮತ್ತೆ ಮಾಹಿತಿ ಹಾಕಿದಾಗ ಎಷ್ಟು ಜನ ಸೇರಿಕೊಂಡು ಆ ಒಂದು ಕಟ್ಟಡ ರಿಪೇರಿ ಮಾಡಲಿಕ್ಕೆ ತಾವು ಹಣವನ್ನ ಜಮಾ ಮಾಡಿದ್ದೀರಿ, ಮತ್ತೆ ಅದಕ್ಕೆ ಖರ್ಚಾಗಿರ್ತಕ್ಕಂಥ ಎಷ್ಟು ಖರ್ಚಾಗಿದೆ ಅದ್ರ ವೆಚ್ಚ ಪಟ್ಟಿ ಕೊಡಿ, ಮತ್ತೆ ಯಾರ್ಯಾರು ಎಷ್ಟೆಷ್ಟು ಅನುದಾನ ದುಡ್ಡು ಜಮಾ ಮಾಡಿದಿರಿ ಅದ್ರ ಪಟ್ಟಿ ಕೊಡ್ರಿ ಅಂತ ಅಂದಾಗ ಈಗ ಅವ್ರು ಕೊಡ್ತಕ್ಕಂಥ ಉತ್ತರ 2 ವರ್ಷಗಳ ಹಿಂದ್ಗಡೆ ಆಗಿರ್ತಕ್ಕಂಥ ಕಾಮಗಾರಿ ಇದಾಗಿರೋದ್ರಿಂದ ಇದ್ರ ಯಾವುದೇ ಅನುದಾನದ ನಮ್ಮ ಕಡೆ ಯಾವುದೇ ದಾಖಲೆಗಳಿಲ್ಲ, ಮತ್ತೆ ಅದ್ರ ಪಟ್ಟಿ ಇಲ್ಲ ಅಂತಕ್ಕಂಥ ಒಂದು ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇದರಿಂದ ಇವರ ಒಂದು ಉತ್ತರದಿಂದ ಮೇಲ್ನೋಟ ಕಂಡು ಬರ್ತಾ ಇದೆ, ಇದರಲ್ಲಿ ಏನೋ ಒಂದು ಒಬ್ಬ ಭ್ರಷ್ಟ ಅಧಿಕಾರಿಯನ್ನು ಬಚಾಯಿಸ್ಕೊಳ್ಳಿಕ್ಕೆ ಇವರು ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೇರವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಅಲ್ಲಿ ಯಾವೊಬ್ಬ ಭ್ರಷ್ಟ ಅಧಿಕಾರಿ ಅಡಗಿದ್ದಾನೆ, ಅವನಿಗೆ ಯಾರು ಬಚಾಯಿಸ್ಕೊಳ್ಬೇಕಂತೇಳಿ ಏನು ಹುನ್ನಾರ ನಡೆಸಿದ್ದಾರೆ ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ನಾನು ಸಂಬಂಧಪಟ್ಟ ತಹಸೀಲ್ದಾರ್ ಅವರಿಗೆ ದೂರು ಕೊಟ್ಟು ಇದರ ಬಗ್ಗೆ ತನಿಖೆ ಮಾಡಲಿಕ್ಕೆ ನಾನು ದೂರು ಕೊಡಲಿದ್ದೇನೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಬಂಧುಗಳೇ, ತುಕಾರಾಮ್ ಗೌರಿಯವರ ಹೇಳ್ತಕ್ಕಂಥ ಹೇಳಿಕೆಯನ್ನು ಕೂಡ ತಾವು ನೋಡಿದ್ರಿ. ಆದರೆ ಈಗ ಸರ್ಕಾರಿ ನೌಕರರ ನಡವಳಿ ಪ್ರಕಾರ ಏನೆಲ್ಲ ಸಿಗುತ್ತೆ, ಏನೆಲ್ಲ ಆಗುತ್ತೆ ಎಂಬುದನ್ನು ನಾವಿಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಆದರೆ ಎಲ್ಲರೂ ಹೀಗೆ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ತೊಂದರೆ ತಾಪತ್ರಗಳನ್ನ ಇರೋದಿಲ್ಲ. ಹಾಗಾಗಿ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಾಗಿರಲಿ ಅಥವಾ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗಲಿ ಅಥವಾ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಗಮನ ಹರಿಸಬೇಕಾಗಿದೆ. ಯಾಕಂದ್ರೆ ನಮ್ಮ ನಾಡ ತಹಸೀಲ್ದಾರ್ ಮಾಡ್ತಕ್ಕಂಥ ಈ ಒಂದು ಘನಂದಾರಿ ಕೆಲಸಕ್ಕೆ ರಾಜ್ಯ ಸರ್ಕಾರಿ ನೌಕರ ನಡವಳಿಯಲ್ಲಿ ಕೂಡ ಇದನ್ನ ಕೊಡ್ಲಿಕ್ಕೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಒಂದ್ ಕಡೆ ಹೇಳಲಾಗ್ತದೆ. ಅದನ್ನು ಕೂಡ ನಿಮಗೆ ಸ್ಪಷ್ಟವಾಗಿ ನಾವು ಓದಿ ಹೇಳ್ತೀನಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ನಡವಳಿಯ ನಿಯಮ 2021 ಅಧಿನಿಯಮ 3ರ ಉಪನಿಯಮ 1 ಬ್ರಾಕೆಟ್ ಉಪಖಂಡ 6 ಮತ್ತು 8ನೇ ಪ್ರಕಾರ ಸರ್ಕಾರಿ ನೌಕರರು ತಮ್ಮ ವೈಯಕ್ತಿಕ ಹಣವನ್ನು ಬಳಸಿ ಸರ್ಕಾರಿ ಕಚೇರಿಗೆ ಸುಣ್ಣ ಬಣ್ಣ ಹಚ್ಚುವುದಾಗಲಿ ಅಥವಾ ಅದನ್ನು ರಿಪೇರಿ ಮಾಡೋದಾಗಲಿ ನಿರ್ಬಂಧಿತವಾಗಿರ್ತದೆ.
ಈ ಒಂದು ನಿರ್ಬಂಧಿತರಿದ್ದ ಕಾರಣದಿಂದಾಗಿ ಸರ್ಕಾರದ ಪ್ರಕ್ರಿಯೆ ಹಣಕಾಸು ನಿಯಮ ಮತ್ತು ಲೆಕ್ಕ ಪರಿಶೋಧನೆಗೆ ಉಲ್ಲಂಘನೆಯಾಗುತ್ತದೆ ಎನ್ನುವಂತ ನಿಯಮ ಕೂಡ 2021ರಲ್ಲಿ ಜಾರಿಯಾಗಿದೆ. ಆದರೆ ಇಲ್ಲಿ ನಮ್ಮ ನಾಡ ತಹಸೀಲ್ದಾರ್ ಅವರು ಆಗಿರ್ತಕ್ಕಂಥ ಹೇಳಿಕೆ ಪ್ರಕಾರ ಸ್ವಂತದಾಗಿ ನಾವೇ ಎಲ್ಲರೂ ಸೇರಿಕೊಂಡು ಒಂದಿಷ್ಟು ಹಣ ಸಂಗ್ರಹ ಮಾಡಿ ನಾಡ ತಹಸೀಲ್ದಾರ್ ಕಚೇರಿಯನ್ನ ನವೀಕರಣ ಮಾಡಿಕೊಂಡಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಹಾಗಾದರೆ ಇವರು ಒಂದು ಲೆಕ್ಕ ಪರಿಶೋಧಕರ ಪರಿಶೋಧನೆಯನ್ನ ಉಲ್ಲಂಘನೆ ಮಾಡಿರ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರದ ಹಣಕಾಸು ಸಂಹಿತೆ KFC ನಿಯಮ 101/104ರ ಪ್ರಕಾರ ಕರ್ನಾಟಕ ಪಾರದರ್ಶಕ ಪೂರೈಕೆ ಕಾಯ್ದೆ 1999ರ ಸೆಕ್ಷನ್ 3 ಮತ್ತು 4ರ ಪ್ರಕಾರ ಯಾವುದೇ ಕಾಮಗಾರಿಯಾಗಲಿ ಮತ್ತು ಸುಣ್ಣ ಬಣ್ಣ ಹಚ್ಚೋದೇ ಆಗಲಿ ಅಥವಾ ರಿಪೇರಿ ಮಾಡ್ಕೊಳ್ಳೋದೇ ಆಗಲಿ ಅನುಮೋದನೆ ಮತ್ತು ಟೆಂಡರ್ ಮೂಲಕವೇ ಮಾಡಿಕೊಳ್ಳಬೇಕು ಎನ್ನುವಂತ ಖಡಾಖಂಡಿತವಿರ್ತಕ್ಕಂಥ ಒಂದು ವಿಷಯನ ಪ್ರಸ್ತಾವನೆ ಮಾಡಿದ್ದಾರೆ. ಅಂತ ಉಲ್ಲಂಘನೆ ಮಾಡಿದವರ ಮೇಲೆ ಕರ್ನಾಟಕ ಲೋಕಾಯುಕ್ತ ಕಾಯ್ದೆ 1984 ಸೆಕ್ಷನ್ 9 ಮತ್ತು 10ರ ಪ್ರಕಾರ ಅವರ ಮೇಲೆ ದೂರು ಸಹ ಸಲ್ಲಿಸಲಿಕ್ಕೆ ಬರುತ್ತದೆ ಎನ್ನುವಂತಹ ಮಾತನ್ನ ಕರ್ನಾಟಕ ರಾಜ್ಯ ಸರ್ಕಾರದ ನೌಕರರ ನಡವಳಿಯಲ್ಲಿ ಇದನ್ನ ಸ್ಪಷ್ಟವಾಗಿ ಬರೆದಿದ್ದಾರೆ. ಆದರೆ ಅದನ್ನೆಲ್ಲ ಧಿಕ್ಕರಿಸಿ ಇವತ್ತು ನಮ್ಮ ನಾಡ ತಹಸೀಲ್ದಾರ್ ಆಗಿರ್ತಕ್ಕಂಥವ್ರು ಹೇಳಿಕೆ ಕೊಟ್ಟಿರುವಂತಹ ಹೇಳಿಕೆ ಏನಪ್ಪಾ ಅಂದ್ರೆ, ನಾವೆಲ್ಲರೂ ಸೇರಿಕೊಂಡು ನಮ್ಮ ನಮ್ಮ ಬರ್ತಕ್ಕಂತಹ ಸಂಬಳದಲ್ಲಿ ನಾವು ಒಂದಿಷ್ಟು ಚಂದ ಮಾಡಿ ಸಂಗ್ರಹ ಮಾಡಿ ಈ ನಮ್ಮ ನಾಡ ತಹಸೀಲ್ದಾರ್ ಕಚೇರಿ ಒಂದಿಷ್ಟು ರಿಪೇರಿ ಮಾಡಿಕೊಂಡಿದ್ದೇವೆ ಎನ್ನುವಂತ ಹೇಳಿಕೆ ನೀಡಿ ಇವತ್ತು ಪೇಚಿಗೀಡಾಗಿದ್ದಾರೆ. ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಉಸ್ತುವಾರಿ ಸಚಿವರೇ, ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರೇ, ಕರ್ನಾಟಕ ರಾಜ್ಯದ ಕಂದಾಯ ಮಂತ್ರಿಯಾದ ಕೃಷ್ಣ ಬೈರೇಗೌಡ ಅವರೇ, ಈ ರೀತಿಯಾಗಿ ಇವರ ಒಂದು ಆದೇಶಗಳನ್ನ ನೀವೆಲ್ಲರೂ ಪಾಲಿಸಬೇಕು. ಇವರಿಗೆ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡದಾಗಿರ್ತಕ್ಕಂಥ ಯಾವ್ದಾದ್ರು ಒಂದು ಬಹುಮಾನಗಳಿದ್ರೆ ಅಥವಾ ಪ್ರಶಸ್ತಿಗಳಿದ್ರೆ ದಯಮಾಡಿ ನಮ್ಮ ನಾಡ ಕಚೇರಿ ತಹಸೀಲ್ದಾರ್ ಆಗಿರುವಂತವರಿಗೆ, ಜನವಾಡದ ನಾಡ ತಹಸೀಲ್ದಾರ್ ಅವರಿಗೆ ಕೊಡಬೇಕೆನ್ನುವಂತ ಮೂಲಕ NARANJA EXPRESS ಕಳಕಳಿ ಮಾಡ್ಕೊಳ್ತಾ ಇದೆ. ಯಾಕಂದ್ರೆ ಅಲ್ಲಿ ಪಾರದರ್ಶಕವಾಗಿ ಯಾವುದೇ ಲೆಕ್ಕ ಪುರುಷನ ಉಲ್ಲಂಘನೆ ಮಾಡದೆ ಅವರ ಸ್ವಂತ ದುಡ್ಡಿನಿಂದ ಸಂಗ್ರಹ ಮಾಡಿ ಸಾವಿರಾರು ಜನರಿಗೆ ಅನುಕೂಲ ಮಾಡಿಕೊಡುವಂತಹ ಕೆಲಸ ಮಾಡಿದಕ್ಕಾಗಿ ಇವತ್ತು ನಾವು ಪ್ರಶಂಸೆ ಪತ್ರ ನೀಡಿ ಅವರನ್ನ ಗೌರವಿಸ್ತಾ ಇದ್ದೇವೆ. ಯಾಕಂದ್ರೆ ಈ ತರ ಅಧಿಕಾರಿಗಳು ನಮ್ಗೆ ಎಲ್ಲೂ ಕಂಡಿಲ್ಲ, ಈ ತರ ಸ್ವಂತ ಹಾಕಿ ಕೆಲಸ ಮಾಡ್ಕೊಂಡಂತವ್ರು ಯಾರು ನಮ್ಗೆ ಸಿಕ್ಕಿಲ್ಲ. ಅದೆಷ್ಟೋ ಜನ ಸರ್ಕಾರದ ಹಣವನ್ನು ಕೊಳ್ಳೆ ಹೊಡ್ಕೊಂಡು ಕಳ್ಳರ ತರ ಓಡೋಗಿದ್ದನ್ನು ನಾವು ನೋಡಿದೀವಿ, FIR ಹಾಕ್ಸ್ಕೊಂಡು ನೋಡಿದೀವಿ. ಆದರೆ ಹೀಗೆ ನಾಡಿ ತಹಸೀಲ್ದಾರ್ ಆಗಿರ್ತಕ್ಕಂಥವ್ರು ಬಹಳಷ್ಟು ರೀತಿಗಳಿಂದ ಅಚ್ಚುಕಟ್ಟಾಗಿ ಯಾವುದೇ ತೊಂದರೆ ಆಗದ ರೀತಿಯಿಂದ ಈ ರೀತಿಯಾಗಿ ಅವರು ಸೌಂದರ್ಯೀಕರಣ ನವೀಕರಣಗಳನ್ನ ಮಾಡಿಕೊಂಡಿದ್ದಾರೆ. ಅವರ ಇಲಾಖೆ ಅಂದ್ರೆ ಅವರಿಗೆ ಜಿಲ್ಲಾಡಳಿತ ಶಿಫಾರಸ್ ಮಾಡಬೇಕು, ಪ್ರಧಾನಮಂತ್ರಿಗಳಿಂದ ಅವರಿಗೊಂದು ಸನ್ಮಾನ ಸ್ವೀಕಾರ ಮಾಡುವಂತಹ ಮಟ್ಟಕ್ಕೆ ಅವರಿಗೆ ಬೆಳಕಿಗೆ ತರಬೇಕು ಅನ್ನೋದೇ NARANJA EXPRESSನ ಪ್ರಮುಖ ಬೆಳವಣಿಗೆಯಾಗಿದೆ. ಬಂಧುಗಳೇ, ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದ್ರೂ ಇದ್ರೆ ನಮ್ಮನ್ನ ತಿಳಿಸಿ ಅನ್ನೋ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಮುಂದಿನ ಸುದ್ದಿ ಬರ್ತೀನಿ. ನಾನು ನಿಮ್ಮ MP Mudali.